ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಪೈಪ್ ಲೈನ್ ಚೆಕ್ ಡ್ಯಾಂ ಧ್ವಂಸಗೊಳಿಸಲಾಗಿದೆ. ಆರುನೂರು ಎಕರೆಗೆ ನೀರು ಹರಿಸುವಂಥ ಯೋಜನೆಗೆ ಈಗ ಹಳ್ಳ ಹಿಡ್ದಂಗಾಗಿದೆ, ಎಳ್ಳು ನೀರು ಬಿಟ್ಟಂಗಾಗಿದೆ. ಇಪ್ಪತ್ತು ವರ್ಷದಿಂದ ಕನಸಾಗಿ ಉಳಿದಂಥ ಏತ ನೀರಾವರಿ ಯೋಜನೆ ಅದು. ರಸ್ತೆ ಅಭಿವೃದ್ಧಿ ನೆಪ ಅಷ್ಟೇ, ಅನೇಕ ರೀತಿಯ ಡ್ಯಾಮೇಜ್ಗಳು ಹೀಗಾಗುತ್ತೆ. ಆರುನೂರು ಎಕರೆಗೆ ನೀರು ಉಣಿಸುವಂಥ ಯೋಜನೆ ಅದು. ಇಪ್ಪತ್ತು ವರ್ಷ, ಎರಡು ದಶಕದ ಕನಸದು. ಕಾವೇರಿ ನೀರಾವರಿ ನಿಗಮ ಪಿ ಡಬ್ಲ್ಯೂ ಡಿ ಇಲಾಖೆ ವಿರುದ್ಧ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೈಪ್ಲೈನ್ ಅನ್ನು ಸರಿಪಡಿಸಿ ಯೋಜನೆಗೆ ಚಾಲನೆ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಎಸ್ ಎಂ ಕೃಷ್ಣ ಅವರಿಂದ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿತ್ತು. ಮರಲಿಂಗನ ದೊಡ್ಡಿ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆಯನ್ನು ಮಾಡಲಾಗಿತ್ತು. ಮಂಡ್ಯ ಜಿಲ್ಲೆ ಹಲವು ಗ್ರಾಮದ ಜಮೀನುಗಳಿಗೆ ನೀರು ಹರಿಸುವಂಥ ಯೋಜನೆ ಇದಾಗಿತ್ತು. ಮೂವತ್ತು ಲಕ್ಷಕ್ಕೂ ಹೆಚ್ಚು ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೆದಿತ್ತು. ಆ ಸಂದರ್ಭದಲ್ಲಿಯೇ ಕೆಲವು ವರ್ಷಗಳ ಕಾಲ ನೀರು ಹರಿಸಿತ್ತು ಕಾವೇರಿ ನೀರಾವರಿ ನಿಗಮ. ಆದರೆ ನಂತರ ಅಧಿಕಾರಿಗಳ ನಿರ್ಲಕ್ಷ್ಯ ರೈತರ ಜಮೀನುಗಳಿಗೆ ನೀರು ಹರಿಯದಂತೆ ಮಾಡಿತು. ಇದೀಗ ಏಕಾಏಕಿಯಾಗಿ ಏತ ನೀರಾವರಿಯ ಪೈಪ್ಲೈನ್ ಚೆಕ್ ಡ್ಯಾಂ ಧ್ವಂಸಗೊಳಿಸಲಾಗಿದೆ. ಮಂಡ್ಯ ಯಡಿಯೂರು ಹೈವೇ ಕಾಮಗಾರಿ ನೆಪ ಅದು ಧ್ವಂಸಗೊಳಿಸಿದ್ದಾರೆ. ಎಸ್ ಐ ಕೋಡಿಹಳ್ಳಿ ಬಳಿ ಚೆಕ್ ಡ್ಯಾಮ್ ಸಮೇತ ಪೈಪ್ಲೈನನ್ನು ಪೀಸ್ ಪೀಸ್ ಮಾಡಲಾಗಿದೆ.
ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಎಸ್ ಎಂ ಕೃಷ್ಣರು ಟೂರ್ ಬರ್ತಾರೆ ಆ ಕಡೆ. ಒಂದು ಐದಾರು ಊರಿನವರು ಅಲ್ಲೊಂದು ಏತರ ನೀರಾವರಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿನ ಅಲ್ಲಿಗೆ ಪ್ರಾಜೆಕ್ಟ್ಗೆ ಕೊಟ್ಟು ಎಲ್ಲ ರೆಡಿ ಮಾಡ್ತಾರೆ. ಟ್ರಾನ್ಸ್ಫಾರ್ಮರು, ಎರಡು ಪಂಪು, ಆರೂವರೆ ಕಿಲೋಮೀಟ್ರ್ ಪೈಪ್ ಲೈನು ಎಲ್ಲ ರೆಡಿ ಆಗುತ್ತೆ. ಅದೊಂದು ಒಳ್ಳೆ ಸದಾವಕಾಶ, ಕೃಷಿಗೆ ಒಳ್ಳೆ ಉತ್ತಮ ಇದಾಗುತ್ತೆ ಅಂತ ಎಲ್ಲ ಮಾಡಿ ಮಾಡಿರ್ತಾರೆ. ಆದರೂ ಈ ನೀರಾವರಿ ಇಲಾಖೆಯವರು ಯಾವುದೇ ಥರದ ಕಾರ್ಯಗತ ಮಾಡಿಲ್ಲ, ಇದುವರೆಗೂ ನೀರೇನು ಕೊಟ್ಟಿರೋದಿಲ್ಲ. ಈಗ ಕೆ ಸಿ ಪಿಂದ ಮಂಡ್ಯ ಸಿರಾ ರೋಡು ಉದ್ಘಾ ಓಪನ್ ಆಗುತ್ತೆ. ಅದರಲ್ಲಿ ರೋಡ್ ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ಏಕಾಏಕಿ ಅದು ಯಾರು ಪರ್ಮಿಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವಾಗ ಇಪ್ಪತ್ತು ಲಕ್ಷ ಅಂತ ಹೇಳ್ತಾರೆ, ಇವಾಗ ಎರಡು ಕೋಟಿ ಆಗುತ್ತೆ. ಮತ್ತು ಆರುನೂರು ಎಕರೆ ಆರುನೂರು ಎಕರೆ ಕೃಷಿ ಭೂಮಿ ಆಗೋದು ನೀರಾವರಿ. ಇದೆಲ್ಲನೂ ಲೆಕ್ಕ ಕೊಡ್ದೇನೆ ನೀರಾವರಿ ಇಲಾಖೆಯವರು ಯಾರು ಹೇಳೋರು ಏನು ಗೊತ್ತಿಲ್ಲ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಯಾವುದೋ ಕಾಮಗಾರಿ ಅದು ರೈತರಿಗೆ ಒಳಿತಾಗುತ್ತೆ ಅಂತ ಹೇಳಿದಾಗ, ಇನ್ನೊಂದು ಅದೇ ಮಾರ್ಗದಲ್ಲಿ ಹೈವೇ ಮಾಡ್ತಾರೆ ಅಂತ ಹೇಳಿದಾಗ, ಆ ಯೋಜನೆ ರೂಪಿಸುವಾಗಲೇ ಇಂಥದ್ದೊಂದು ಪೈಪ್ಲೈನ್ ಇದೆ ಅಂತ ಗಮನಕ್ಕೆ ಬರಲಿಲ್ವಾ? ಏನು ಸಬೂಬು ಕೊಡ್ತಾ ಇದ್ದಾರೆ ಅಧಿಕಾರಿಗಳು?
ದಶರಥ್, ಇದೊಂದು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಇಪ್ಪತ್ತು ವರ್ಷಗಳ ಹಿಂದೆ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತ ಎಸ್ ಎಂ ಕೃಷ್ಣ ಅವರು ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಇಲ್ಲಿನ ಸುಮಾರು ಒಂದು ಆರ್ನೂರು ಎಕರೆಗೂ ಹೆಚ್ಚು ಪ್ರದೇಶಕ್ಕೆ ನೀರು ಒದಗಿಸಬೇಕು ಅಂತ ಹೇಳಿ ಒಂದು ಏತ ನೀರಾವರಿಯ ಒಂದು ಪೈಪ್ ಲೈನ್ ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಆಗಿದ್ದು ಅದಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ, ಅಂದ್ರೆ ಇವತ್ತಿನ ಲೆಕ್ಕಾಚಾರ ಹಾಕೋದಾದ್ರೆ ಅದಕ್ಕೆ ಸುಮಾರು ಮುನ್ನೂರು ಕೋಟಿಯಷ್ಟು ವೆಚ್ಚವಾಗುವಂತ ಕಾಮಗಾರಿಯನ್ನ ಮಾಡಿದ್ರು. ಆದ್ರೆ ಉಂಜನಕೆರೆಯಿಂದ ಈ ಭಾಗದ ಸುಮಾರು ಆರ್ನೂರು ಎಕರೆ ಪ್ರದೇಶಕ್ಕೆ ಈ ಏತಾವರಿ ಚೆಕ್ ಡ್ಯಾಮ್ ಮುಖಾಂತರವಾಗಿ ನೀರನ್ನು ಒದಗಿಸಬೇಕು, ಇಲ್ಲಿನ ರೈತರ ಬಾಳನ್ನ ಹಸನಾಗಿಸ್ಬೇಕು ಅಂತೇಳಿ ಎಸ್ ಎಂ ಕೃಷ್ಣ ಅವರು ಒಂದು ದೂರದೃಷ್ಟಿಯನ್ನ ಇಟ್ಕೊಂಡಿದ್ರು. ಆದ್ರೆ ಇತ್ತೀಚಿನ ಅಧಿಕಾರಿಗಳು ಒಂದು ರಸ್ತೆ ಕಾಮಗಾರಿಯ ನೆಪದಲ್ಲಿ ಆ ಒಂದು ಚೆಕ್ ಡ್ಯಾಮ್ ಅನ್ನೇ ಸಂಪೂರ್ಣವಾಗಿ ಆ ಧ್ವಂಸ ಮಾಡಿರ್ತಕ್ಕಂಥದ್ದು. ಆ ಏನು ಕೆಸಿಪ್ ಯೋಜನೆ ಅಡಿನಲ್ಲಿ ಆ ಮಂಡ್ಯ ಮತ್ತೆ ಕೆರಗೋಡು ಹೆದ್ದಾರಿ ಏನ್ ಬರುತ್ತೆ, ಹೆದ್ದಾರಿಯ ಕೆಸಿಪ್ ಯೋಜನೆ ಅಡಿ ಒಂದು ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದು. ಆ ಕಾಮಗಾರಿಗಾಗಿ ಈ ಒಂದು ಚೆಕ್ ಡ್ಯಾಮ್ ಅನ್ನ, ಅಂದ್ರೆ ಅವತ್ತಿನ ಒಂದು ದೂರದೃಷ್ಟಿಯಿಂದ ಏನು ಎಸ್ ಎಂ ಕೃಷ್ಣ ಅವರು ಈ ಒಂದು ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರು. ಆ ಚೆಕ್ ಡ್ಯಾಮ್ ಅನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿ ಅಲ್ಲಿ ಒಂದು ರಸ್ತೆಯನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥದ್ದು. ಇದ್ರ ವಿರುದ್ಧವಾಗಿ ಈ ಸ್ಥಳೀಯ ರೈತರು ಕೂಡ ಆಕ್ರೋಶ ಭರಿತರಾಗಿರ್ತಕ್ಕಂಥದ್ದು. ಅವತ್ತು ಏನು ಎಸ್ ಎಂ ಕೃಷ್ಣ ಅವರು ಒಂದು ದೂರದೃಷ್ಟಿಯಿಂದ ಫಲವಾಗಿ ನಮ್ಗೆ ನೀರು ಒದಗಿಸ್ತೇವೆ ಅಂತೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಗೆ ಒಂದು ಆ ಫಲ ಕೊಡಬೇಕಾದಂತ ಅಧಿಕಾರಿಗಳು ಅದನ್ನ ಈ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸಂಪೂರ್ಣವಾಗಿ ಆ ಚೆಕ್ ಡ್ಯಾಮ್ ಅನ್ನ ನಿರ್ನಾಮ ಮಾಡಿದ್ದಾರೆ, ಅಂದ್ರೆ ಧ್ವಂಸವನ್ನ ಮಾಡಿದ್ದಾರೆ. ಇದರಿಂದಾಗಿ ನಮ್ಮ ಭಾಗದ ಜನರ ಏನು ಕನಸು ನನಸಾಗೆ ಉಳ್ತಿರ್ತಕ್ಕಂಥದ್ದು. ಹೀಗಾಗಿ ಆ ಕೂಡಲೇ ಈ ಒಂದು ಆ ಕಾಮಗಾರಿಯನ್ನ ತೆರವು ಮಾಡಿರ್ತಕ್ಕಂಥ, ಅಂದ್ರೆ ಈ ಚೆಕ್ ಡ್ಯಾಮ್ ಅನ್ನ ಧ್ವಂಸ ಮಾಡಿರೋರ ವಿರುದ್ಧವಾಗಿ ಆ ಕ್ರಮವನ್ನ ಕೈಗೊಳ್ಬೇಕು, ಜೊತೆಗೆ ಅದನ್ನ ಪುನರ್ ನಿರ್ಮಾಣ ಮಾಡಿ ಆ ನಮ್ಗೆ ನೀರನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. Dasharath.
Yes, thank you Shashikumar ನಿಮ್ಮೆಲ್ಲ ಮಾಹಿತಿಗೆ.
ಸರ್, ಅದು ಯಥಾಸ್ಥಿತಿ ಏನಿದೆ, ಪೈಪ್ ಏನಿದೆ ಮಾಡಿಬಿಟ್ಟು ಬ್ರಿಡ್ಜ್ ಮಾಡಿ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಒಪ್ಪಿ ಒಪ್ಪಿದ್ದಾರೆ ಸರ್. ಮಾಡಿಲ್ಲ ಅಂತ ಅವತ್ತು ಅವರು.